ತಿಮ್ಮಯ್ಯನವರ ಬಗ್ಗೆ ಅವಹೇಳನಕಾರಿಯಾಗಿ ಹರಿದಾಡ್ತಿರೋದು ನಮಗೆಲ್ಲ ನೊಂದು. ನಾನು ಒಬ್ಬ ಆದಿಜಾಂಬವ ಸಮುದಾಯದ ಸಂಘಟನೆ ಸತತ ಮೂವತ್ತು ವರ್ಷಗಳಿಂದ ಕೆಲಸ ಮಾಡ್ತಾ ಬಂದಿದ್ದೇನೆ. ಬಹುಶಃ ನಿಮಗೆಲ್ಲ ಗೊತ್ತು, ಮೈಸೂರು ನಗರದಲ್ಲಿ ಅಂದು ಡಿ ಎಚ್ ಒ ಆಗಿರೋ ಸಂದರ್ಭದಲ್ಲಿ ಮೂವತ್ತು ವರ್ಷದಲ್ಲಿ ನಮ್ಮ ಸಮುದಾಯ ಬಹಳ ಹೀನಾಯ ಸ್ಥಿತಿಯಲ್ಲಿತ್ತು. ಆಗ ಹಲವಾರು ಯೂನಿವರ್ಸಿಟಿ ಪ್ರೊಫೆಸರ್, ವಿಶೇಷವಾಗಿ ಪ್ರೊಫೆಸರ್ ಭೂತಯ್ಯನವರು, ಪ್ರೊಫೆಸರ್ ಅನಂತರಾಮಯ್ಯನವರು, ದಾಸ್ ಪ್ರಕಾಶ್ ಅವರು, ಡಾಕ್ಟರ್ ಪುಟ್ಟಸಿದ್ದಯ್ಯನವರು, ಮಹಾದೇವಪ್ಪನವರು, ಇಂಥವ್ರನ್ನೆಲ್ಲ ಸೇರಿ ಒಂದು ಸಂಘಟ ಆದಿಜಾಂಬವ ನೌಕರರ ಸಂಘಕ್ಕೆ ಪ್ರೇರಕ ಶಕ್ತಿಯಾಗಿ ಮೂವತ್ತು ವರ್ಷದ ಮೇಲೆ ತನ್ಮೂಲಕ ಇವರಲ್ಲಿರುವಂಥ ಕೀಳರಿಮೆ ತೆಗೆದಾಕಬೇಕು, ಸಾಮಾಜಿಕವಾಗಿ ಶೈಕ್ಷಣಿಕವಾಗಿ ಇವ್ರನ್ನ ಮುಂದೆ ತರಬೇಕು ಅನ್ನೋ ದೃಷ್ಟಿನಲ್ಲಿ ಆಗ ಆದಿಜಾಂಬವ ಸಂಘಟನೆಯನ್ನು ಪ್ರಾರಂಭ ಮಾಡೋದು. ಸತತ ಮೂವತ್ತು ವರ್ಷಗಳಿಂದ ಮೈಸೂರಿನಲ್ಲಿ ಸರ್ವಿಸ್ ಮಾಡ್ತಾ ಅವರು ಬೆಂಗಳೂರಲ್ಲಿದ್ದರೂ ಕೂಡ ಶನಿವಾರ ಭಾನುವಾರ ಈ ಮುಖಂಡರುಗಳನ್ನೆಲ್ಲ ಸೇರಿಸಿ ಅವೇರ್ನೆಸ್ ತಂದಂಥದ್ದು ಒಂದು. ಅಷ್ಟೇ ಅಲ್ಲ, ಈ ಮಾದಿಗ ಮೀಸಲಾತಿ ಚಳವಳಿ ಏನಿದೆ ಇದರ ಬೇರು ಮೈಸೂರು. ಕಾರಣ ಇಷ್ಟೇ, ದಕ್ಷಿಣ ಭಾರತದಲ್ಲಿ ತಮಿಳುನಾಡು, ಆಂಧ್ರ ಏನಿದೆ, ವಿಶಾಖಪಟ್ಟಣದವರೆಗೂ ಕೂಡ ನಮ್ಮವರು ಏನಿದ್ದಾರೆ ಅಂದರೆ ಎಲ್ಲ ಚಮ್ಮಾರ್ಸ್ ಅಂತ ಏನಿದ್ದಾರೆ, ಅದನ್ನು ಹಿಂದೆ ಎನ್ ರಾಚಯ್ಯನವರು ಆಲ್ ಇಂಡಿಯಾ ಚಮ್ಮಾರ್ ಅಸೋಸಿಯೇಷನ್ ಅಂತ ಹೇಳಿ ಮಾಡಿದರು. ತದನಂತರ ಆದಿಜಾಂಬವರು ಅಥವಾ ಚಕ್ಲಿಯನ್ ಅಂತೇಳಿ, ಅರುಂಧತಿಯಾರ್ ಇವ್ರನ್ನೆಲ್ಲ ಒಟ್ಟು ಸೇರಿಸಿ ಮೈಸೂರು ನಗರದಲ್ಲಿ ಡಿ ಮಂಜುನಾಥ್ ಅಂತೇಳಿ ಅಂದು ಮಾಜಿ ಸಚಿವರು ಏನಿದ್ರು ಅವ್ರ ಮುಖೇನ ಮೈಸೂರಿನಲ್ಲಿ ಒಂದು ಸಭೆಯನ್ನು ಮಾಡಿ ಒಳ ಮೀಸಲಾತಿಯನ್ನು ಡಾಕ್ಟರ್ ಡಿ ತಿಮ್ಮಯ್ಯನವರು ಒಬ್ಬ ಅಧಿಕಾರಿಯಾಗಿ, ಪ್ರೊಫೆಸರ್ ಭೂತಯ್ಯನವರು, ಪ್ರೊಫೆಸರ್ ಏನು ಅನಂತರಾಮಯ್ಯನವರು, ಡಾಕ್ಟರ್ ಪುಟ್ಟಸಿದ್ದಯ್ಯನವ್ರನ್ನೆಲ್ಲ ಸಂಯೋಜನೆ ಮಾಡಿದ್ದು ತಮಗೆಲ್ಲ ಗೊತ್ತಿದೆ. ಅಲ್ಲಿಂದಲೂ ಸತತವಾಗಿ ತನ್ಮೂಲಕ ಇಪ್ಪತ್ತು ಇಪ್ಪತ್ತೈದು ವರ್ಷಗಳಿಂದ ಅದೇನು ಸಂಘಟನೆ ಇತ್ತು, ಈ ಹೋರಾಟದ ಫಲವಾಗಿ ತೊಂಬತ್ನಾಲ್ಕರಲ್ಲಿ ಎಸ್ ಎಂ ಕೃಷ್ಣವರವರು ನಮ್ಮದು ಒಂದು ಆಯೋಗ ರಚನೆ ಮಾಡಿ ಸದಾ ನ್ಯಾಯಮೂರ್ತಿ ಸದಾಶಿವ ಆಯೋಗವನ್ನು ರಚನೆ ಮಾಡೋದು, ಅದೆಲ್ಲ ತಿಳಿದಿರೋಂಥ ವಿಚಾರ. ಅದು ಸುಮಾರು ಆರು ವರ್ಷಗಳ ಕಾಲ ಅಧ್ಯಯನ ಮಾಡಿ ಒಂದು ರಿಪೋರ್ಟ್ ಕೊಡ್ತು. ಇದನ್ನ ಮುಂದೆ ಅಂತ ಬಂದ ಸರ್ಕಾರಗಳು ಹಿಂಗೆ ತಳ್ಕೊಂಡು ತಳ್ಕೊಂಡು ಬಂದಂಥದ್ದು. ಕಳೆದ ವರ್ಷ ಇಪ್ಪತ್ನಾಲ್ಕು ಆಗಸ್ಟ್ ಒಂದರಂದು ಒಂದು ಸುಪ್ರೀಂ ಕೋರ್ಟಿಂದ ಒಂದು ಏಳು ಸೆವೆನ್ ಬೆಂಚ್ ಇದ್ದಂಥವ್ರು ನ್ಯಾಯಮೂರ್ತಿಯಿಂದ ನಮಗೆ ಒಂದು ನಮಗೆಲ್ಲ ಪುಣ್ಯ ಯೋಗ ಅದು ಕೊಡಬಹುದು ಎಂಪೆರಿಕಲ್ ಡೇಟಾ ಮೇಲೆ ಅಂತ ಬಂತು. ಆ ವೇಳೆಯಲ್ಲಿ ಕೊಟ್ಟಂಥ ಸಂದರ್ಭ ಮೈಸೂರು ನಗರದಲ್ಲಿ ಹಲವಾರು ಜನ ಇದಕ್ಕೆ ಹೋರಾಟದ ಹಿಂದೆ ನಿಮಗೆಲ್ಲ ಗೊತ್ತಿದೆ, ಕೃಷ್ಣ ಅಂತೇಳಿ ಡೆಪ್ಟಿ ಮೇಯರ್ ಆಗಿದ್ದರು, ಅರಗು ಭಟ್ಟು ಬಣ್ಣದ ಕಾರ್ಖಾನೆ ಅಧ್ಯಕ್ಷರಾಗಿ ಅವರು ಮೂವತ್ತು ವರ್ಷದಲ್ಲಿ ಎಲ್ಲೆಲ್ಲೂ ಮೋನೋಗ್ರಾಮ್ ಮೈಸೂರು, ಚಾಮರಾಜನಗರ ಎಲ್ಲೋದ್ರು ಆದಿಜಾಂಬವರಿಗೆ ಮಹಾದೇವಿ ಒಳ ಮೀಸಲಾತಿ ಅಂತ ಹೋರಾಟ ಮಾಡಿದವರು ಅವರು. ಎರಡನೇದು ಸಿ ರಮೇಶ್ ಅವರು, ಅಂದು ಅವರು ವಿಧಾನ ಪರಿಷತ್ತಿನ ಸದಸ್ಯರಾಗಿ ವಿ ಎಸ್ ರಮಾದೇವಿ ಅವರಿಗೆ ಹೋಗಿ ಒಂದು ಅರ್ಜಿಯನ್ನು ಕೊಟ್ಟು ಒಳ ಮೀಸಲಾಗಿ ಹೋರಾಟ ಮಾಡಿದರು. ತನ್ಮೂಲಕ ಯಾವಾಗ ಆಗಸ್ಟ್ ಒಂದು ಸಾವಿರದ ಒಂಬೈನೂರ ಇಪ್ಪತ್ನಾಲ್ಕರ ಎಂಪಿರಿಕಲ್ ಡೇಟಾ ಅಂತ ಬಂದಾಗ ಇದಕ್ಕೆ ಬಹಳ ಶಕ್ತಿ ಬಂತು. ಆ ದಿನ ಬಂದಾಗ ನಮ್ಮಲ್ಲಿರುವಂಥ ಇಡೀ ರಾಜ್ಯದಲ್ಲಿರುವ ವಕೀಲರುಗಳನ್ನೆಲ್ಲ ಸಂಘಟಿಸಿ ಅರುಣ್ ಕುಮಾರ್ ಅನ್ನೋರು ಕೂಡ ಸಂಘಟನೆ ಮಾಡಿ ಕೊಡಬಹುದು ಅಂತೇಳಿ ಹೋರಾಟ ಮಾಡ್ತಾರೆ. ನಮ್ಮಲ್ಲಿ ಯಾವುದೇ ತರ ಭೇದ ಇಲ್ಲ, ಎಲ್ಲ ಅವರ ಕ್ಷೇತ್ರ ಮಾಡಿದ್ದಾರೆ. ಬಟ್ ಮೊನ್ನೆ ಆಗಂತದಲ್ಲಿ ಏನಿದೆ ಎಂಪರಿಕಲ್ ಡೇಟಾ ಇರೋದ್ರಲ್ಲಿ ಕೊಡಬಹುದಿತ್ತು ಅಂತ ಅವ್ರ ವಾದ. ಆದ್ರೆ ಮುಖ್ಯಮಂತ್ರಿಗಳದೇನು ಅಂದ್ರೆ, ಇಲ್ಲ ಇಲ್ಲ ಮೈಸೂರು ಜಿಲ್ಲೆಯಲ್ಲಿ ನಮ್ಮ ಎಸ್ ಯಾರು ಡಾಕ್ಟರ್ ಎಸ್ ಸಿ ಮಹಾದೇವಪ್ಪನವರು, ಎಚ್ ಸಿ ಮಹಾದೇವಪ್ಪನವರು ಸಮಾಜ ಕಲ್ಯಾಣ ಸಚಿವರು ನೂರು ಕೋಟಿಯನ್ನ ಬಿಟ್ಟು ಹಾ ಹಾ ತಿಮ್ಮಯ್ಯನವರು ಏನ್ ಮಾಡಿದ್ರು, ಏಕಾಏಕಿ ನಮ್ಮ ಮುಖ್ಯಮಂತ್ರಿಗಳನ್ನಾಗಿ, ನಮ್ಮ ಜನಾಂಗದ ಮಂತ್ರಿಗಳಾಗಿ ಮಾದೇವಪ್ಪ ಎಲ್ಲರೂ ಕೂಡ ಭೇದವನ್ನು ಉಂಟು ಮಾಡ್ತಾ ಇದಾರಲ್ಲ ಅಂತೇಳಿ ನೊಂದು ಅವರು ಒಂದು ಪತ್ರಿಕಾಗೋಷ್ಠಿ ಮಾಡ್ಬಿಟ್ರು.
ಸರ್ ಇವತ್ತು ಸರ್ ಇವತ್ತು
ಆ ಮಾಡಿದ ತಕ್ಷಣ ಇವರು ಅವ್ರಿಗೆ ಏನಿದೆ ಎಲ್ಲ ಪೂರ್ತಿ ಮೂರು ದಿನದಿಂದ ನೋಡ್ತಾ ಇದ್ದೀನಿ ವಾಟ್ಸಪ್ ನೋಡಿದ್ರೆ ಈ ರೀತಿ ಉಂಟಾ, ಅವ್ರಿಗೆ ಅವಹೇಳನಾಗಿ ಇವ್ರ ಕೊಡುಗೆ ಏನು ಅಂತೆಲ್ಲ ಮಾಡಿದ್ದಾರೆ. ಬಹುಶಃ ನಾನಾದ್ರು ಹೇಳ್ತೀನಿ, ರಿಟೈರ್ಡ್ ಆದ ತಕ್ಷಣ ನಾನು ಅವ್ರು ಏನ್ ಮಾಡಿದ್ರು, ಶಿಕ್ಷಣ ಸಂಸ್ಥೆ ಡಿ ಎಡ್ ಅಂತೇಳಿ ದಾಸ್ತಿ ಶಿಕ್ಷಣ ಸಂಸ್ಥೆ ತೆಗೆದ್ರು. ತಂದೆ ಹೆಸರಿನಲ್ಲಿ ದಾಸಪ್ಪ ತಿಮ್ಮಯ್ಯ ಅಂತೇಳಿ ಡಿ ಎಡ್ ಶಿಕ್ಷಣ ತೆಗೆದ್ರು. ಪ್ಯಾರಾಮೆಡಿಕಲ್ ಕೋರ್ಸ್ ಅಂತೇಳಿ ಡಿಪ್ಲೊಮಾ ಇನ್ ಪ್ಯಾರಾಮೆಡಿಕಲ್ ಕೋರ್ಸ್ ತೆಗೆದ್ರು, ಬಡ ಮಕ್ಕಳು ಕೊಟ್ಟರು. ಅಷ್ಟೇ ಅಲ್ಲ, ಏನಿದೆ ಬಡ್ತಿ ವಗೈರೆಗಳೆಲ್ಲ ನಡೆಯುವಂಥ ಸಂದರ್ಭ ಇವರೇ ಹೋರಾಟ ಮಾಡಿ ಕೆಲಸಗಳೆಲ್ಲ ಕೊಡೋ ಜೊತೆಗೆ ಮೈಸೂರು ಚಾಮರಾಜನಗರ ಭಾಗದಲ್ಲಿ ಇಪ್ಪತ್ತೈದು ಜನ ಇವತ್ತು ಗೆಜೆಟೆಡ್ ಆಫೀಸರ್ ಸಿಗ್ತಾ ಇದ್ದಾರೆ. ಇದು ಕೀರ್ತಿ ಡಾಕ್ಟರ್ ತಿಮ್ಮಯ್ಯನವ್ರು ಸಲ್ಲಬೇಕು. ಅದು ಯಾಕೆ ಇಷ್ಟೆಲ್ಲ ಮಾಡ್ಕೊ ಬಂದಿರೋರಿಗೆ ಮತ್ತೆ ನೀವು ಅವ್ರು ಏನಿದೆ ಅಂತೇಳಿ ಅವಹೇಳನಕಾರಿ ಮಾಡ್ತಾ ಇರೋದು ಬಹಳ ನೊಂದು ನಾವು ಇಷ್ಟ ಆಯ್ತು. ಇನ್ನು ನಮ್ಮ ಜನ ನಿಮಗೆಲ್ಲ ಗೊತ್ತು, ಆದಿಜಾಂಬ ಅಂದರೆ ಶಿವಶರಣ ಹರಳಯ್ಯನವರು, ಮಲೆಮಹದೇಶ್ವರು, ಮಂಟೇಸ್ವಾಮಿ ಬಗ್ಗೆ ಅಪಾರ. ಇವರು ತಂದೆ ತಾಯಿಗಳು ಡಾಕ್ಟರ್ ತಿಮ್ಮಯ್ಯನವ್ರಿಗೆ ಮುದ್ರೆ ಆಗಿದೆ. ಅವ್ರ ದಾಸಯ್ಯ ಸಂಸ್ಕೃತಿ, ದಾಸಯ್ಯನವರು ಅಂತೀವಲ್ಲ ಹಂಗೆ. ಆದ್ರೂ ಕೂಡ ಇವರು ತಂದೆ ತಾಯಿಗಳು ದೀಕ್ಷೆ ಪಡೆದಿದ್ದಾರೆ. ನಮ್ಮ ಮೈಸೂರು ಚಾಮರಾಜನಗರದಲ್ಲಿ ಹೋದ್ರೆ ನೀವು ಮಲೆಮಹದೇಶ್ವರು, ಕುರುಬನಕಟ್ಟೆ ಲಿಂಗಯ್ಯ, ಚೆನ್ನಯ್ಯ, ಮಂಟೇಸ್ವಾಮಿ ನೋಡ್ತೀವಿ. ಈ ಕಡೆ ಪಿರಿಯಾಪಟ್ಟಣ, ಹುಣಸೂರು, ಕೊಡಗು ಭಾಗಕ್ಕೆ ಹೋದ್ರೆ ಅಲ್ಲಿ ಕಗ್ಗುಂಡಿ ಮಠ ಇದೆ. ಆ ಕಗ್ಗುಂಡಿ ಮಠಕ್ಕೆ ಇವರು ಅಧ್ಯಕ್ಷರಾದರು. ಅಧ್ಯಕ್ಷರ ಸ್ವಂತ ಒಂದ್ ಎಕರೆ ಇಪ್ಪತ್ತೊಂದು ಗುಂಟೆಯನ್ನ ಸ್ವಂತ ದುಡ್ಡಿನಲ್ಲಿ ಕೊಟ್ಟು ಖರೀದಿ ಮಾಡಿ ಸಮುದಾಯ ಭವನ ಕೊಟ್ಟಿದ್ದಾರೆ. ಇಪ್ಪತ್ತೈದು ಲಕ್ಷ ರೂಪಾಯಿನ ಸ್ವಂತ ಅವರ ಹಣದಿಂದ ಇವತ್ತು ಗೋಪುರ ನಡೀತಾ ಇದೆ. ಆ ಗದ್ದಿಗೆ, ಮೂಲ ಗದ್ದಿಗೆನ ಜೀರ್ಣೋದ್ಧಾರ ಮಾಡ್ತಾರೆ. ಮತ್ತು ಆ ಕಗ್ಗುಂಡಿ ಮಠದಲ್ಲಿ ಹೋಗೋಕೆ ದಾರಿ ಇರಲಿಲ್ಲ. ಅಲ್ಲಿರೋ ಒಕ್ಕಲು ಸಮುದಾಯವನ್ನ ಸ್ಥಳೀಯ ಮುಖಂಡರನ್ನ ವಿಶ್ವಾಸ ತಗೊಂಡು ಸುಮಾರು ಮೇನ್ ಮುಖ್ಯ ರಸ್ತೆ ಪಿರಿಯಾಪಟ್ಟಣದಿಂದ ಕಗ್ಗುಂಡಿ ಮಠಕ್ಕೆ ಮೂರು ಕಿಲೋಮೀಟರ್ ಆಗುತ್ತೆ. ಏಳು ಕೋಟಿ ಅರವತ್ತು ಇವರೇ ಆ ಕಗ್ಗುಂಡಿ ಮಠ.
ಇಂತಹ ನೈಜ, ಇಂಟ್ರೆಸ್ಟಿಂಗ್ ಹಾಗೂ ಕ್ಯೂರಿಯಾಸಿಟಿ ಸುದ್ದಿಗಳು ನಿಮಗೆ ಸಿಗಬೇಕು ಅಂದ್ರೆ ಇಂಡಿಯಾ ಫಸ್ಟ್ ಟಿವಿ ಸಬ್ಸ್ಕ್ರೈಬ್ ಮಾಡಿ. ಒಂದು ಲೈಕ್ ಕೊಟ್ಟು ವಿಡಿಯೋ ಶೇರ್ ಮಾಡುವ ಮೂಲಕ ನಮ್ಮನ್ನು ಮತ್ತಷ್ಟು ಪ್ರೋತ್ಸಾಹಿಸಿ. ಇಂಡಿಯಾ ಫಸ್ಟ್, ನಿರ್ಭೀತಿಯಿಂದ ನಿಮಗಾಗಿ.